ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಹೊನ್ನಾಳಿನಲ್ಲಿ ಈ ಒಂದು ವಿಜೃಂಭಣೆಯಲ್ಲಿ ಬಂದಿರೋ ಒಂದು ಕನ್ನಡ ರಾಜ್ಯೋತ್ಸವನ, ಕರ್ನಾಟಕ ರಾಜ್ಯೋತ್ಸವನ ನಿಮ್ಮ ಜೊತೆ ಆಚರಿಸೋಕ್ಕೆ ಒಂದು ಅವಕಾಶ ಸಿಕ್ಕಿರೋದು ನನಗೆ ಭಾಳ ಸಂತೋಷ ಆಗಿದೆ. ನಮ್ಮ ಕರ್ನಾಟಕ ತನನೇ ನಮ್ಮ ದೇಶ ಪ್ರೇಮ, ನಮ್ಮ ಕರ್ನಾಟಕ ತನನೇ ನಮ್ಮ ಭಾರತೀಯತನ. ಸೊ ಆ ರೀತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯೋತ್ಸವನ ನಿಮ್ಮ ಜೊತೆ ಆಚರಿಸೋಕ್ಕೆ ಖುಷಿಯಾಗಿದೆ. ಇದನ್ನು ಮಾಡಿಕೊಟ್ಟಿರೋರಾದ ಕರ್ನಾಟಕ ರಕ್ಷಣಾ ವೇದಿಕೆ, ಅದರಲ್ಲಿ ಮಂಜುನಾಥ್ ಅವರು, ತಮ್ಮಣ್ಣ ಅವರು ಮತ್ತು ಎಲ್ಲ ಮಿತ್ರರು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ತಮ್ಮಣ್ಣವ್ರ ಜೊತೆ, ಮಂಜುನಾಥ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗ್ತಿರೋದು ನನಗೆ ಖುಷಿಯಾಗಿದೆ. ಯಾಕೆಂದರೆ ಅವರಿಗೆ ಸಮಾಜದಿಂದ ಏನು ಪಡಿಬೇಕು ಅನ್ನೋದಕ್ಕಿಂತ ಸಮಾಜಕ್ಕೆ ಅವ್ರ ರೀತಿಯಲ್ಲಿ ವಾಪಸ್ ಕೊಡಬೇಕು ಅನ್ನೋ ಒಂದು ಮನಸ್ಥಿತಿ ಎದ್ದು ಕಾಣುತ್ತೆ. ನಮ್ಮೆಲ್ಲರಿಗೂ ಒಂದು ಉತ್ತಮ ಸಮಾಜ ಕಟ್ಟಬೇಕು ಅಂದರೆ ನಮ್ಮ ಮಾದರಿಗಳು ಭಾಳ ಮುಖ್ಯ ಆಗತ್ತೆ. ನಾವು ಒಂದು ಉತ್ತಮ ಸಮಾಜ ಕಟ್ಟಬೇಕಂದ್ರೆ ನಮ್ಮ ಮಾದರಿಗಳು ಸಿನಿಮಾ ಸ್ಟಾರ್ಗಳಾದರೆ ಅಥವಾ ಕ್ರಿಕೆಟ್ ಆಟಗಾರರಾದರೆ, ಶ್ರೀಮಂತ ಉದ್ಯಮಿಗಳು, ರಾಜಕಾರಣಿಗಳಾದರೆ ಉತ್ತಮ ಸಮಾಜ ಆಗಲ್ಲ. ಉತ್ತಮ ಸಮಾಜ ಬೇಕಂದರೆ ನಮ್ಮ ಮಾದರಿಗಳು ಯಾರು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೆ ಶ್ರಮಿಸ್ತಾರಲ್ಲ ಅಂಥವರೇ ನಮ್ಮ ಮಾದರಿಗಳಾಗಬೇಕು. ಸೊ ಆ ರೀತಿಯಲ್ಲಿ ಮಾದರಿಗಳು ಇಟ್ಕೊಂಡು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ನಾವೆಲ್ಲರೂ ಆ ಹಾದಿನಲ್ಲಿ ಹೋದರೆ ಒಂದು ಆದರ್ಶ ಕರ್ನಾಟಕ ಆಗತ್ತೆ. ಅದು ಕೂಡ ಇವತ್ತು ಸಂವಿಧಾನ ಸಮರ್ಪಣಾ ದಿನ, ನಿಜವಾಗ್ಲೂ ಸಂವಿಧಾನದ ಮೂಲ ಆಶಯಗಳನ್ನು ನಾವು ಎತ್ತಿ ಹಿಡಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ನಿಮಗೆ ಒಂದು, ನಾನು ಹುಟ್ಟಿ ಬೆಳೆದು ಓದಿದ್ದು ಅಮೇರಿಕಾದಲ್ಲಿ. ಅದೇ ನನಗೊಂದು ಸಣ್ಣ ಕತೆ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅಮೇರಿಕಾದಲ್ಲಿ ಬೆಳಿಬೇಕಾದಾಗ ಆ ಕತೆ, ಆ ಘಟನೆ ನಡೆದಾಗ ನನಗೆ ನನಗೆ ಎಷ್ಟು ಸ್ಫೂರ್ತಿಯಾಯಿತು. ಅದರಿಂದ ನಾನು ಕರ್ನಾಟಕಕ್ಕೆ ವಾಪಸ್ ಬರಬೇಕು, ಸೇವೆ ಮಾಡಬೇಕು, ನಾನು ಕೂಡ ಕರ್ನಾಟಕಕ್ಕೆ ನನ್ನ ರೀತಿಯಲ್ಲಿ ಸಮಾಜಕ್ಕೆ ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿ ಹೆಂಗೆ ಬಂತು ಅಂತ. ಅಮೇರಿಕ ದೇಶ, ನಾನು ಅಲ್ಲೇ ಹುಟ್ಟು ಬೆಳೆದಿದ್ದ ಆ ದೇಶ ಇಂಗ್ಲೀಷಿನ ಸಮುದ್ರ. ಅಲ್ಲಿ ಇಂಗ್ಲೀಷ್ ಬಿಟ್ಟು ಬೇರೆ ಭಾಷೆ ಇಲ್ಲ. ಅಲ್ಲಿ ಯಾರೇ ಪಿ ಎಚ್ ಡಿ ಅಥವಾ ಒಂದು ವಿಚಾರವಂತ ಬುದ್ಧಿಜೀವಿ ಅಂದ್ರೂ ಕೂಡ ಒಂದೇ ಭಾಷೆ ಬರುತ್ತೆ. ಇಲ್ಲಿ ನಾವು ಎಷ್ಟೋ ಸಲ ಬೇರೆ ಬೇರೆ ಭಾಗಗಳಿಗೆ ಹೋದಾಗ ನಮಗೆ ಶಿಕ್ಷಣದ ವಂಚಿತರಾಗಿದ್ರೂ ಕೂಡ ನಮಗೆ ಐದಾರು ಏಳು ಭಾಷೆಗಳು ಬರ್ತವೆ. ಸೊ ಭಾಷೆಯ ವೈವಿಧ್ಯತೆ ವಿಶೇಷವಾಗಿದೆ ನಮ್ಮ ಕರ್ನಾಟಕ ಮತ್ತು ಭಾರತದಲ್ಲಿ. ಬಟ್ ಆ ಇಂಗ್ಲೀಷಿನ ಸಮುದ್ರದಲ್ಲಿ ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ಕನ್ನಡನ ಉಳಿಸ್ಬೇಕು, ಕರ್ನಾಟಕ ತನನ ಉಳಿಸ್ಬೇಕು ಅಂತ ಅವ್ರ ರೀತಿಯಲ್ಲಿ ಪ್ರಯತ್ನ ಪಟ್ಟು ಅದು ಒಂದು ಸಣ್ಣ ಕನ್ನಡದ ದ್ವೀಪ ಮಾಡಿದರು. ಆ ಸಂದರ್ಭದಲ್ಲಿ ನನಗೆ ಚಿಕ್ಕ ವಯಸ್ಸಿನಲ್ಲಿ ಹೇಳ್ಕೊಡೋದು ಕನ್ನಡದ ಸಾಂಸ್ಕೃತಿಕ ವಿಚಾರ ಹೇಳ್ತಾ ಇದ್ರು. ಆದರೆ ನನಗೆ ಐದು ವರ್ಷದ ಹುಡುಗ ಆಗಿದ್ದಾಗ ನಾನು ಫಸ್ಟೇ ಶಾಲೆಗೆ ಹೋದೆ. ಶಾಲೆಗೆ ಹೋದಾಗ ಅಲ್ಲಿ ಮಕ್ಕಳು ಒಂಥರ ಮಾಮೂಲಾಗಿರುತ್ತಲ್ಲ, ಒಂದು ಸ್ವಲ್ಪ ಹೀಯಾಳಿಸ್ತಾ ಇದ್ರು. ಏ, ನಿನ್ನ ಹೆಸರು ಬೇರೆ ಥರ ಇದೆ, ನೀನು ಬೇರೆ ಥರ ಊಟ ಮಾಡ್ತೀಯಾ, ಈ ರೀತಿಯ ಸಣ್ಣ ಪುಟ್ಟದ ಹೀಯಾಳಿಸಿದಾಗ ನನಗೆ ನೋವಾಯಿತು. ನಾನು ವಾಪಸ್ ಬಂದು ಅಪ್ಪನ ಹೇಳಿದೆ, ಅಪ್ಪಾಜಿ ನೋಡಿ, ನಾನು ಕನ್ನಡ ಮಾತಾಡಲ್ಲ, ಈ ಕನ್ನಡದ್ದೇ ಇದೆಲ್ಲ ತಪ್ಪು ತೊಂದರೆ ಬರ್ತಾ ಇದೆ, ನನಗೆ ಕನ್ನಡ ಬೇಡ ಅಂತ. ಅಪ್ಪ ಹೇಳಿದ್ರು, ನೋಡಪ್ಪ ನಾವೇ ಕನ್ನಡ ಉಳಿಸ್ತಾ ಇದ್ರೆ ಯಾರು ಉಳಿಸ್ತಾರೆ ಅಂತ ಹೇಳಿದ್ರು. ನನಗೆಲ್ಲೋ ಒಂದು ಕಡೆ ಅದು ಮನಸ್ಸಿಗೆ ತಾಕ್ತು, ಅದು ಮುಟ್ತು. ನಾನು ಸರಿ ಅಪ್ಪಾಜಿ ಅಂತ ನಾನು ಮಾರನೇ ದಿನ ನಾನು ಮತ್ತೆ ಶಾಲೆಗೆ ಹೋದೆ. ಅವತ್ತು ಸ್ವಲ್ಪ ಜಾಸ್ತಿ ಹೀಯಾಳ್ಸೋಕೆ, ಏಯ್ ನೀನು ನೀನು ಕರ್ರಗಿದ್ಯಾ, ನೀನು ಈ ರೀತಿ ಆ ರೀತಿ ಅಂತ ಹೀಯಾಳ್ಸೋಕೆ ಶುರು ಮಾಡಿ ನಾನು ಮನೆಗೆ ಬಂದು ಹಠ ಮಾಡಿಬಿಟ್ಟೆ, ಅಪ್ಪಾಜಿ ನಾನು ಯಾವುದೇ ಕಾರಣಕ್ಕೂ ನಾನು ಕನ್ನಡ ಮಾತಾಡೋದಂತ. ಅಪ್ಪ ಸರಿ ಅಪ್ಪಾಜಿ, ನಾನಿವಾಗ ಹೋಗಿ ಮಲ್ಕೊ ಊಟ ಮಾಡ್ಬಿಟ್ಟು ಮಲ್ಕೊತೀನಿ. ಅಪ್ಪ ಹೇಳಿದ್ರು, ಈ ಮನೇಲಿ ಯಾರು ಕನ್ನಡ ಮಾತಾಡಲ್ವೋ ಅವ್ರಿಗೆ ಊಟಕ್ಕಿಲ್ಲ, ಹೋಗಿ ಮಲ್ಕೋಗು ಅಂದರು. ನನಗೆ ಆವಾಗ ಚಿಕ್ಕ ವಯಸ್ಸು, ಐದು ವರ್ಷ, ನಾನು ಅವಾಗ ಯೋಚನೆ ಮಾಡಿದ್ರೆ ಏನಿದ್ರ ದೊಡ್ಡತನ, ಇದರ ಕನ್ನಡದ ಮಹತ್ವ, ಯಾವ ಮಹಾ ಏನು ಒಂದು ಭಾಷೆ ಅಷ್ಟೇ ಅಲ್ವಾ. ಬಟ್ ಅದ್ರ ಬಗ್ಗೆ ಓದ್ತಾ ಅದ್ರ ಬಗ್ಗೆ ತಿಳ್ಕೊಳ್ತಾ, ಕನ್ನಡ ಅಂದರೆ ಬರೀ ಮಾತಾಡೋ ಮಾಧ್ಯಮ ಅಲ್ಲ, ಅದು ಮಾತಾಡೋರ ಸಾಂಸ್ಕೃತಿಕ ಜಗತ್ತದು. ಅದರ ಬಗ್ಗೆ ಓದ್ತಾ ನಾನು ವಿಚಾರ ಒಂದು ಸಾವಿರ ವರ್ಷಗಳಿಂದ ಏನು ಪಂಪ, ಆದಿಕವಿ ಪಂಪ ಅವರು ಹೇಳ್ತಾರೆ, ಮನುಷ್ಯ ಜಾತಿ ತಾನೊಂದೇ ಬಲಂ ಅಂತ ಹೇಳ್ತಾರೆ. ಏನು ಶರಣ ಪರಂಪರೆ, ಬಸವವಾದಿ ಶರಣರು, ಏನು ನಮಗೆ ದಾಸರ ಪರಂಪರೆ ಆಗಿರ್ಬೋದು, ನಮಗೆ ಶಿಶುನಾಳ ಶರೀಫ್ ಆಗಿರ್ಬೋದು, ನಮಗೆ ಶತಮಾನದ ಕವಿ ಕುವೆಂಪು ಅವರ ವಿಶ್ವಮಾನವ ಸಂದೇಶ ಆಗಿರ್ಬೋದು, ಇದೆಲ್ಲ ಓದ್ತಾ ನಾನು ಕೂಡ ಕರ್ನಾಟಕಕ್ಕೆ ವಾಪಸ್ ಬರಬೇಕು, ನಾನು ಕೂಡ ಸೇವೆ ಮಾಡಬೇಕು ಅಂತ ಇಪ್ಪತ್ತು ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕಕ್ಕೆ ಸೇವೆ ಮಾಡೋಕ್ಕೆ ಬಂದೆ. ಸೊ ನನಗೆ ಒಂದು ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸೋಕ್ಕೆ ಅವಕಾಶ ಸಿಕ್ಕಿದಾದ್ಮೇಲೆ ನಾನು ಕೂಡ ಚಳುವಳಿನಲ್ಲಿ ಭಾಗವಹಿಸಬೇಕು. ಯಾಕಂದರೆ ಉತ್ತಮ ಸಮಾಜ ಅಂದರೆ ಏನು, ಈ ಇವರೆಲ್ಲ ನಮಗೆ ಆದರ್ಶವಾಗಿರೋರು ಏನು ಒಂದು ಉತ್ತಮ ಸಮಾಜ. ಉತ್ತಮ ಸಮಾಜ ಅಂದರೆ ಬರೀ ಫ್ಲೈಓವರ್ಸ್ಗಳು, ರೋಡು, ಹೈವೇಗಳು ಕಟ್ಟಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ನಮಗೆ ಜ್ಞಾನಪೀಠಗಳು ಒಂದರ ಮೇಲೆ ಒಂದು ನಾವು ರಾಶಿ ಬಂದಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ಒಂದು ಇನ್ನೂರು ಮುನ್ನೂರು ಕೋಟಿ ಸಿನಿಮಾ ಮಾಡಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ಉತ್ತಮ ಸಮಾಜ ಯಾವುದು ಅಂದರೆ ಇವ್ರು ಹೇಳ್ಕೊಟ್ಟಿರೋ ಹಾಗೆ ಒಂದು ಸಮ ಸಮಾಜ, ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆಯ ಸಮಾಜ. ಅದೇ ನಮ್ಮ ಸಂವಿಧಾನ ಹೇಳೋದು. ಸೊ ಆ ಸಮ ಸಮಾಜ ಅಂದಾಗ ಆದರ್ಶ ಸಮಾಜ ಅಂದರೆ ಏನು? ನಾವೆಲ್ಲರೂ ನೋಡಿ ಬೇರೆ ಬೇರೆ ಜಾತಿಗಳ, ಲಿಂಗಗಳಿಗೆ, ಊರುಗಳಿಗೆ, ಧರ್ಮಗಳು ಹುಟ್ಟಿರ್ಬೋದು, ಅದ್ಯಾವುದು ನಮ್ಮ ಆಯ್ಕೆ ಅಲ್ಲ. ಆದರೆ ಹುಟ್ಟಿದ ಮೇಲೆ ಏನು ಮಾಡ್ತೀವಿ ಅದು ನಮ್ಮ ತನ. ಹುಟ್ಟಿದ ಮೇಲೆ ನಾವು ಒಂದು ಸಮಾನತೆಗೋಸ್ಕರ ನಿಂತ್ಕೊಂಡ್ರೆ ಉತ್ತಮ ಕರ್ನಾಟಕ ಆಗತ್ತೆ. ಮತ್ತು ನ್ಯಾಯ, ನ್ಯಾಯ ಅನ್ನೋ ಸಂವಿಧಾನ ಪೀಠಿಕೆನಲ್ಲಿದೆ. ನಾವೆಲ್ಲರೂ ಓದ್ತೀವಿ, ಹೇಳ್ತೀವಿ ಅದನ್ನು. ನ್ಯಾಯ ಅಂದರೆ ಏನು? ನ್ಯಾಯ ಅಂದರೆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು. ಸೊ ಆ ಇತಿಹಾಸ ಯಾರು ನನ್ನಂತೋನು ಜಾಸ್ತಿ ಪಡೆದಿದ್ದೀನೋ ಅದು ಏನು ಒಂದು ಬೆವರಿಂದ ಅಲ್ಲ, ಅದು ಶ್ರಮದಿಂದ ಅಲ್ಲ, ಅದು ಜನ್ಮ, ಅದನ್ನು ಪುಣ್ಯದಿಂದ ಅಲ್ಲ, ಅದು ಜನ್ಮ ಆಧಾರಿತವಾದ ಜಾಸ್ತಿ ಪಡೆದಿರೋದು. ನನ್ನಂತೂ ಜಾಸ್ತಿ ವಾಪಸ್ ಕೊಡಬೇಕು, ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು, ಅದೇ ನಮಗೆ ನ್ಯಾಯದ ಪರಿಕಲ್ಪನೆ. ಮತ್ತು ವೈಜ್ಞಾನಿಕತೆ ಭಾಳ ಮುಖ್ಯ ಆಗತ್ತೆ. ವೈಜ್ಞಾನಿಕ ಮನೋಭಾವ ಅಂದರೆ ನಮಗೆ ಬೇಕಾಗಿರೋ ಮೌಢ್ಯ, ಮ್ಯಾಜಿಕ್ ಅಲ್ಲ, ಅಂಕಿ ಅಂಶಗಳು, ದಾಖಲೆಗಳ ಲಾಜಿಕ್ಕು. ನಾನು ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಯಾವ ದೇಶಗಳು ಉತ್ತಮ ದೇಶಗಳು? ಯಾವ ಅಮೇರಿಕ, ಯಾವ ಇಸ್ರೇಲ್ ದೇಶಗಳಲ್ಲ, ಸ್ಕ್ಯಾಂಡಿನೇವಿಯಾ ಅಂತ ದೇಶಗಳು, ಐದು ದೇಶಗಳು ನಾರ್ದರ್ನ್ ಯುರೋಪ್ನಲ್ಲಿದ್ದಾವೆ. ಆ ಐದು ದೇಶಗಳು Norway, Sweden, Denmark, Iceland, Finland, ಈ ದೇಶಗಳಲ್ಲಿ ಸಂತೋಷ ಪ್ರಪಂಚದಲ್ಲಿ ಅತ್ಯುತ್ತಮ ಇದೆ. ಮತ್ತು ಅಲ್ಲಿ ಆರ್ಥಿಕ ಅಸಮಾನತೆ ಇಲ್ಲ, ಲಿಂಗ ಅಸಮಾನತೆ ಇಲ್ಲ, ಜಾತಿಯ ಪರಿಕಲ್ಪನೆ ಇಲ್ಲ, ಶಿಕ್ಷಣ, ಆರೋಗ್ಯ ಪ್ರಪಂಚದಲ್ಲಿ ಉತ್ತಮ, ಪೊಲೀಸ್ ವ್ಯವಸ್ಥೆ ಪ್ರಪಂಚದಲ್ಲಿ ಉತ್ತಮ. ಮತ್ತು ಮುಖ್ಯವಾಗಿ ಅವರೆಲ್ಲರೂ ವೈಜ್ಞಾನಿಕ ಮನೋಭಾವದಿಂದನೇ ಬಾಳ್ತಾರೆ. ಸೊ ನಿಮ್ಮ ಒಂದು ರೀತಿಯ ನಿಮ್ಮ ಮನೆಯಲ್ಲಿ ಖಂಡಿತ ನಿಮ್ಮ ರೀತಿಯ ನಿಮ್ಮ ನಂಬಿಕೆಗಳನ್ನು ನೀವು ಉಳಿಸಿ ಬೆಳೆಸಿ, ಅದು ನಿಮ್ಮ ಸ್ವಾತಂತ್ರ್ಯ. ಆದರೆ ನಾವು ದೇಶ ನಿರ್ಮಾಣ ಮಾಡಬೇಕಾದಾಗ ಭಾಳ ವೈಜ್ಞಾನಿಕವಾಗಿ ವೈಚಾರಿಕ ಕಟ್ಟಿದ್ರೆ ಆವಾಗ ಒಂದು ಉತ್ತಮ ಸಮಾಜ ಕಟ್ಬೋದು ಅಂತ ಹೇಳಿ ಜ್ಞಾಪಕ ಇಟ್ಕೊಳ್ಳಿ. ನಾವೆಲ್ಲರೂ ಇವತ್ತಿನ ದಿನ ನಮ್ಮ ಶಿಕ್ಷಣದ ವ್ಯವಸ್ಥೆ ಸಮಸ್ಯೆ ಇದೆ, ಆರೋಗ್ಯದ ವ್ಯವಸ್ಥೆ, ಆಸ್ಪತ್ರೆ ಸಮಸ್ಯೆ, ಎಲ್ಲ ರೀತಿ ಸಮಸ್ಯೆ ಇದೆ.
ಇದನ್ನೆಲ್ಲ ಸರಿಪಡಿಸ್ಬೇಕು ಅಂದರೆ ನಾವು ಕೂಡ ಕಾನೂನು, ಯೋಜನೆ, ನೀತಿ ತರೋರಾಗಬೇಕು. ನಾವು ಅಂದರೆ ಯಾರು? ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ. ನಾವು ಅಂದರೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸ್ಕೊಂಡಿರೋ ಮನುಷ್ಯರು. ನಾವು ಎತ್ತಿ ಹಿಡಿದ್ರೆ ನಾವು ಕನ್ನಡಕ್ಕೆ, ಕರ್ನಾಟಕಕ್ಕೆ ನಿಜವಾಗ್ಲೂ ನ್ಯಾಯ ಒದಗಿಸ್ಬೋದು. ನಮಗಾಗಿರೋ ಅನ್ಯಾಯಗಳು ಮುಂದಿನ ತಲೆಮಾರುಗಳಿಗಾಗದೇ ಇರಂಗೆ ನಾವು ಕಟ್ತಾ ಬರ್ಬೋದು ಅಂತ ಹೇಳಿ ನನಗೆ ಇವತ್ತು ನಿಮ್ಮೆಲ್ಲರ ಜೊತೆ ಸೇರೋಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ಭಾಳ ಸಂತೋಷ ಆಗಿದೆ. ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಶತ್ರು ಇರೋದು ಯಾವ ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆನೇ ನಮಗೆ ಶತ್ರು. ಸೊ ನಾವೆಲ್ಲ ಏಳು ಕೋಟಿ ಜನ ಸೇರಿ, ಹೊನ್ನಾಳಿನ ಎಲ್ಲ ಜನ ಸೇರಿ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತ್ಕೊಂಡ್ರೆ ನಾವು ಉತ್ತ ಅತ್ಯುತ್ತಮ ಕರ್ನಾಟಕ, ಒಂದು ಸಂವಿಧಾನದ ಕರ್ನಾಟಕ, ಒಂದು ಸಮ ಸಮಾಜದ ಕರ್ನಾಟಕ ಕಟ್ಬೋದು ಅಂತ ಹೇಳಿ ನಾನು ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆದಿದ್ದರೆ ಮೆಚ್ಚಕೂಡದ ಸಂಗಮದೇವ. ಸೊ ಕೊನೆಯದಾಗಿ ಒಂದು ಸಣ್ಣ ಪುಟ್ಟ ಇಲ್ಲಿ ಹೊನ್ನಾಳಿನಲ್ಲಿ ಒಂದು ಸ್ಟೇಡಿಯಂ ವಿಚಾರ ಬಂದಿದೆ. ನಾವು ಕಟ್ಕೊಳ್ಳಿ, ಹೊನ್ನಾಳಿನಲ್ಲಿ ಭಾಳ ಜನ ಉತ್ತಮವಾಗಿ ಕೊಡುಗೆ ಕೊಟ್ಟಿರೋರು ಇದ್ದಾರೆ. ಅವ್ರು ಯಾರು ನಮಗೆ ತೀರ್ಕೊಂಡಿರೋರು ಅವ್ರನ್ನ ಗುರುತಿಸಿ ಅವ್ರ ಹೆಸರಿಟ್ಟರೆ ಭಾಳ ಅತ್ಯುತ್ತಮವಾದ ಒಂದು ನೆನಪಿನಲ್ಲಿ ಭಾಳ ಜನ ಮಾದರಿಯಾಗಿ ತೊಗೊಳ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಕನ್ನಡ ಕರ್ನಾಟಕ ರಾಜ್ಯೋತ್ಸವ ನಿಮ್ಮೆಲ್ಲರ ಜೊತೆ ಆಚರಿಸೋಕ್ಕೆ ಮತ್ತೆ ಸಂತೋಷ ಆಗಿದೆ. ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.